ನಮಸ್ಕಾರ ಎಲ್ರಿಗೂ, ಗುಡ್ ಮಾರ್ನಿಂಗ್. ಇವತ್ತು ಚಂದೊಂದು ಸ್ಕೂಲ್ ಇತ್ತು. ಆಲ್ಮೋಸ್ಟ್ ಬೆಂಗಳೂರಾಗ ಭಾಳಷ್ಟು ಜನರದ್ದು ಸ್ಕೂಲ್ ರಜೆ ಇತ್ತು. ಅದರ ಎಕ್ಸಾಮ್ ಇದ್ದಿದ್ದರಿಂದ ಚಂದೊಂದು ಸ್ಕೂಲ್ ಇತ್ತು. ಹಾಗಾಗಿ ಅವನದು ಎಫ್ ಎ ನಡೆಯತ್ತಿತ್ತು. ಹಂಗೆ ಇವತ್ತು ಸ್ಕೂಲ್ ಇತ್ತು. ಗೌರಿ ಹಬ್ಬಕ್ಕೇನು ರಜೆ ಅಂತಿಲ್ಲ, ನಾಳೆ ಗಣೇಶ ಹಬ್ಬಕ್ಕೆ ರಜೆ ಐತಿ. ಇವತ್ತು ಸ್ಕೂಲಿಗೆ ಹೋದವನು, ಹಾಗಾಗಿ ಅವನ ಬಾಕ್ಸಿಗೆ ಚಪಾತಿ ಬದ್ನಿಕಾಯಿ ಮಾಡ್ಬೇಕಂತ ರೆಡಿ ಮಾಡ್ತಾಯಿದ್ದೆ. ಹಾಗಾಗಿ ಭಾಳ ದಿನ ಆಯಿತು ಡೈಲಿ ಲಾಗೆ ಹಾಕಿಲ್ಲ ಅಂಥೇಳಿ ಇವತ್ತು ಹೆಂಗೋ ಅವ್ನು ಇನ್ನೂ ಮಲ್ಕೊಂಡಿದ್ದ ಚಿರಂತು, ಹಾಗಾಗಿ ಟೈಮ್ ಸಿಕ್ತು ಅಂತ ಅಲ್ಲಿ ಸ್ವಲ್ಪ ಸ್ವಲ್ಪ ಎಲ್ಲೆಲ್ಲ ವಿಡಿಯೋಗಳು ಮಾಡ್ಕೋಬೇಕು ಅನ್ಸುತ್ತೆ ಅಲ್ಲೇ ವಿಡಿಯೋಗಳು ಮಾಡಿಕೊಂಡೆ. ಚಪಾತಿ ಹಿಟ್ಟು ನಾದಿಟ್ಟು ಸೇಮ್ ಪ್ರೊಸೀಜರ್, ಹೊಸ್ಲಿ ಎಲ್ಲ ತೊಳೆದು ಪೂಜೆ ಮಾಡಿ ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡು ಪಲ್ಯ ಮಾಡಿ ಸ್ನಾನಕ್ಕೆ ಹೋಗಿ ಬಂದು ಚಪಾತಿ ಮಾಡಾತಿದ್ವಿ. ಪೂಜೆನೂ ಮುಗ್ದೈತಿ. ಇಷ್ಟು ಅನ್ನೋದ್ರೆ ಏಳು ಗಂಟೆ ಆಗಿತ್ತು ಅಷ್ಟೊತ್ತಿಗೆ ಪೂಜೆನೂ ಮುಗಿದಿತ್ತು. ಪೂಜೆ ಮಾಡಿ ನಾವು ಬಾಕ್ಸಿಗೆ ರೆಡಿ ಮಾಡಿ, ಅಂದ್ರೆ ಹೆಂಗೋ ಅವ್ರ ಪಪ್ಪ ಇದ್ದರು, ಅವರು revision practice one time recall ಮಾಡಿಸ್ತೀವಿ ಬೆಳಗ್ಗೆ ಎದ್ದ ತಕ್ಷಣ, ಅವ್ರು ಕೇಳೋಕಿದ್ರು ಅಂಥೇಳಿ ನಾನು ಹಂಗೆ ಬರೀ ಅಡುಗೆ ಮಾಡೋಕ್ಕಂತ ಬಂದೆ. ಹಾಗಾಗಿ ಸ್ವಲ್ಪ ಎಲ್ಲನೂ ಕೆಲಸ ಏಳು ಗಂಟೆ ಅನ್ನೋದ್ರಾಗ ಮುಗ್ದೇ ಹೋಗಿತ್ತು. ಪೂಜೆ, ಸ್ನಾನ, ಇನ್ನೇನು ಚಪಾತಿನೂ ಜಾಸ್ತಿನೇ ಮಾಡ್ತಾಯಿದ್ದೀವಿ. ಅಂದರೆ ನಮಗೂ ತಿಂಡಿಗೆ ಅವ್ನ ಬಾಕ್ಸಿಗೆ ಏನು ಮಾಡ್ತೀವಿ ಅದನ್ನು ತಿಂಡಿ ಮಾಡೋದು. ಹಾಗಾಗಿ ಚಪಾತಿನೂ ಜಾಸ್ತಿನೇ ಆಯಿತು. ಇನ್ನೇನು ಕೆಲಸ, ಇವತ್ತು ಆಲ್ಮೋಸ್ಟ್ ಎಲ್ಲರದು ರಜೆ ಐತಿ. ಒಂದು ನಾಲ್ಕೈದು ಜನದ ಮಾತ್ರ ಸ್ಕೂಲ್ ಇತ್ತು. ಹಾಗಾಗಿ ಅವರಿಗಷ್ಟೇ ಸಾಯಂಕಾಲ ಟ್ಯೂಷನ್ನು, ಬೆಳಗ್ಗೆನೇ ಹತ್ತು ಗಂಟೆಗೆ ಟ್ಯೂಷನ್ ಹೇಳಿದ್ದೆ. ಆಲ್ಮೋಸ್ಟ್ ಎಲ್ರಿಗೂ ರಜೆ ಐತಿ ಅಂಥೇಳಿ. ಅಂದ್ರೆ ಅವರು ಸ್ವಲ್ಪ ಗಣಪತಿ ಹಬ್ಬ ಡೆಕೋರೇಷನ್ಗೆ ಮಾಡೋಕೆ ಅದು ಹೋಗಬೇಕಿತ್ತು. ಇಲ್ಲೇ ನಮ್ಮ ಮನೆ ಬಾಜುನ ಕೂಡಿಸ್ತಾ ಇದಾರೆ. ಡೈಲಿ ಟ್ಯೂಷನ್ ಹುಡುಗರು ಇಲ್ಲೇ ಅಕ್ಕಪಕ್ಕನೇ ಇರೋದ್ರಿಂದ ಅವರು ಬೇಗ ಕಳಿಸ್ರಿ ಕಳಿಸ್ರಿ ಅಂತಾರೆ ಅನ್ನೋದಕ್ಕೋಸ್ಕರ ಬೆಳಗ್ಗೆನೇ ಟ್ಯೂಷನ್ ಮಾಡಿದೆ. ಅಂದ್ರೆ ಸಾಯಂಕಾಲ ಅವರಿಗೂ ಸ್ವಲ್ಪ ಟೈಮ್ ಸಿಗುತ್ತೆ ಅಲ್ಲೆಲ್ಲ ಗಣಪತಿ ಕೂಡ್ಸಲ್ ಕೆಲಸ ಮಾಡೋಕ್ಕಂತೇಳಿ ಬೆಳಗ್ಗೆ ಹತ್ತರಿಂದ ಹನ್ನೆರಡುವರೆ ತನಕ ಟ್ಯೂಷನ್ ಮಾಡಿದೆ. ಅಷ್ಟರೊಳಗಿನ ಪ್ರ ಇಷ್ಟೊಂದು ಕೆಲಸನೂ ಮುಗಿಸ್ಬೇಕಾಯ್ತು. ಯಾಕಂದ್ರೆ ಹತ್ತು ಗಂಟೆ ಅವ್ರು ಬರೋ ಟೈಮಿಗೆ ಎಷ್ಟು ಕೆಲಸ ಇರುತ್ತೆ ಅಷ್ಟೇ ಕೆಲಸ ನಾನು ಫಿನಿಷ್ ಮಾಡೋದು. ಅವ್ರು ಬಂದ ಮೇಲೆ ಯಾವ ಕೆಲಸನೂ ಮಾಡಲ್ಲ. ಮಾಡಿದ್ರೆ ಒಂದು ತಿಂಡಿ ತಿಂದಿರ್ತೀನಿ ಅವ್ರ ಜೊತೆನೇ, ಇಲ್ಲಾಂದರೆ ಟೀ ಕುಡ್ದಿರ್ತೀನಿ. ಬಿಟ್ಟು ಇನ್ನು ಯಾವುದೇ ನನ್ನ ವೈಯಕ್ತಿಕ ಕೆಲಸ ಟ್ಯೂಷನ್ ಮುಗಿತನೂ ನಾನು ಯಾವ ಕೆಲಸನೂ ಮಾಡೋಂಗಿಲ್ಲ. ಹಾಗಾಗಿ ಅವ್ರು ಬರೋದ್ರಾಗ ಎಷ್ಟು ಕೆಲಸ ಆಗುತ್ತೆ ಅಷ್ಟು ಮಾಡಿದ್ರಾಯ್ತು ಅಂತ ಇವತ್ತು ಸ್ವಲ್ಪ ಹೊತ್ತು ಬೇಗನೆ ಎದ್ದು ಎಲ್ಲ ಕೆಲಸನೂ ಮಾಡಿಕೊಂಡೆ. ಇನ್ನೊಂದು ಅಲ್ಲೇ ನಮ್ಮ ಮನೆ ಹತ್ರನ ಗಣಪತಿ ಕೂಡ್ಸೋದ್ರಿಂದ ಅವರು ಸ್ವಲ್ಪ ಡೆಕೋರೇಷನ್ಗೆ ಪ್ಲಾಸ್ಟಿಕ್ ಹೂ ಬರುತ್ತಲ್ಲ, ಆ ಥರ ಹೂಗಳನ್ನು ಮಾಡಿಕೊಡಕತ್ರಿ ಅಂತ ಹೇಳಿದರು. ಹಂಗಾಗಿ ನಾನು ತೋರಿಸ್ತೀನಿ, ನೀವೇ ಮಾಡಬೇಕು, ನನಗೆ ಅಷ್ಟು ತೊಗೊಂಡು ಕುತ್ಕೊಂಡು, ಯಾಕಂದ್ರೆ ನಾನು ಮಾಡಕತ್ರು ಚಿರಂತ ಅವನ್ನೆಲ್ಲ ಹಾಳು ಮಾಡ್ತಾನೆ. ನಾನು ಒಂದೆರಡು ತೋರಿಸ್ತೀನಿ, ನೀವೇ ಆಮೇಲೆ ಅವೇನು ಈಸಿ ಇರುತ್ತೆ ನೀವೇ ಮಾಡಿಕೊಳ್ರಿ ಅಂತ ಹೇಳಿದಕ್ಕೆ ಸರಿ ಅಂತಂದರು. ಅದನ್ನೊಂದು ಟ್ಯೂಷನ್ ಹುಡುಗರು ನಾನು ಸೇರಿ ಒಂದು ಎಂಟು ಹತ್ತು ಒಂದು ಮೊಳದಷ್ಟು ಹೂವಿನಷ್ಟು ಪ್ಲಾಸ್ಟಿಕ್ ಹೂವನ್ನ ರೆಡಿ ಮಾಡಿ ಉಳ್ದಿರೋದು ಅವ್ರಿಗೆ ತೋರಿಸಿ ಪ್ಲಾಸ್ಟಿಕ್ ಕವರ್ನೆಲ್ಲ ಅವರಿಗೆ ಕೊಟ್ವಿ. ಅಂದ್ರೆ ಅವರು ಮಾಡ್ಕೊಳ್ರಿ ಅಂಥೇಳಿ. ಯಾಕಂದ್ರೆ ನಾನು ಮಾಡಿದ್ರೂ ಚಿರಂತ್ ಏನು ಮಾಡಿಬಿಡ್ತಾನೆ, ಆಮೇಲೆ ನಮ್ಮದೇ ನಮ್ಮದೇ ಅಂತೇಳಿ ಕಿತ್ತಾಕೊಂಡ್ಬಿಡ್ತಾನೆ. ಅದಕ್ಕೆ ಅವ್ರಿಗೆ ತೋರಿಸಿ ಅದನ್ನು ಕೊಟ್ಟೆ. ಆಮೇಲೆ ಯಾವಾಗಂದ್ರೆ ಟ್ಯೂಷನ್ ಮುಗಿಸಿದ ಮೇಲೆ ಫುಲ್ ಇವತ್ತಂತೂ ಫುಲ್ ಬ್ಯುಸಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಟು ಸ್ಕೂಲ್ ಇಲ್ಲ ಅಂದ್ರೆ ಟ್ಯೂಷನ್ ನಾನು ಆಲ್ಮೋಸ್ಟ್ ಬೆಳಗ್ಗೆನೇ ತೊಗೋತೀನಿ. ಯಾಕಂದ್ರೆ ಆ ಮಕ್ಳಿಗೆ ಏನಾಗ್ಬಿಡ್ತೈತಿ, ಸಾಯಂಕಾಲದ ಹೊತ್ತನ ಆಟ ಆಡ್ತಾರೆ, ಸಾಯಂಕಾಲ ಟ್ಯೂಷನಿಗೆ ಬನ್ನಿರಿ ಅಂದ್ರೆ ಅವರು ಫ್ರೆಶ್ ಇರಲ್ಲ, ಆಟ ಆಡಿ ಆಟ ಆಡಿ ಸುಸ್ತಾಗಿರುತ್ತೆ, ಟ್ಯೂಷನ್ಗೆ ಬರೋಕೆ ಬೇಜಾರು ಮಾಡ್ಕೊಂಬಿಡ್ತಾರೆ. ಹಾಗಾಗಿ ಬೆಳಗ್ಗೆನೇ ಟ್ಯೂಷನ್ ಮಾಡಿದ್ನಿ ಅಂದ್ರೆ ಅವರಿಗೂ ಒಂದು ಸ್ವಲ್ಪ ಆಟ ಆಡೋಕೆ ಟೈಮ್ ಸಿಗುತ್ತೆ. ಆಲ್ಮೋಸ್ಟ್ ಬೆಂಗಳೂರಿನ ಮಕ್ಕಳಿಗಂತೂ ಟೈಮೇ ಇರೋಂಗಿಲ್ಲ, ಒಂದು ಹಾಫ್ ಆನ್ ಅವರ್ ಬಿಟ್ಟರೆ ಜಾಸ್ತಿ ಅವ್ರಿಗೆ ಆಟ ಆಡೋಕೆ. ಈ ರಜೆ ದಿನಗಳಲ್ಲಾರ ಆಟ ಆಡಲಿ ಅನ್ನೋಕ್ಕೋಸ್ಕರ ನಾನೇನು ಮಾಡ್ತೀನಿ, ಯಾವಾಗೇ ಯಾವುದೇ ರಜೆ ಬಂದ್ರೂ ಮಾರ್ನಿಂಗೇ ಟ್ಯೂಷನ್ ಹಾಕ್ಕೊಂಡು ಮಾರ್ನಿಂಗ್ ಟೆನ್ನಿಂದ ಟ್ವೆಲ್ ಓ ಕ್ಲಾಕ್ ತನಕ ಅವ್ರಿಗೆ ಟ್ಯೂಷನ್ ಮಾಡಿ ಕಳಿಸಿದ್ರೆ ಸಾಯಂಕಾಲ ಸ್ವಲ್ಪ ಹೊತ್ತು ಆಟ ಆಡೋಕ್ಕೂ ಟೈಮ್ ಇರ್ತೈತಿ. ಮತ್ತು ನಾಳೆದು ಸ್ಕೂಲ್ ಹೋಮ್ವರ್ಕ್ ಅದು ಬ್ಯಾಲೆನ್ಸ್ ಇತ್ತು ಅಂದ್ರೆ ಅದನ್ನು ಮಾಡೋಕ್ಕೂ ಟೈಮ್ ಇರುತ್ತೆ ಅಂತ ಬೆಳಗ್ಗೆನೇ ಟ್ಯೂಷನ್ ತೊಗೊಂಡಿರ್ತೀನಿ. ಇದು ಬದ್ನಿಕಾಯಿ ಪಲ್ಯ ಸ್ವಲ್ಪ ಖಾಲಿಯಾಗಿ ಇನ್ನು ಸ್ವಲ್ಪ ಅಷ್ಟೇ ಉಳಿದಿತ್ತು, ಹಾಗಾಗಿ ಇನ್ನು ಸಬ್ಬಸ್ಗೆ ಪಲ್ಯ ಒಂದು ಮಾಡಿದ್ರಾಯ್ತಂತ. ಇದು ಮಧ್ಯಾಹ್ನ ಊಟಕ್ಕೆ ಟ್ಯೂಷನ್ ಮಕ್ಕಳೆಲ್ಲ ಹೋದ್ಮೇಲೆ ಮತ್ತು ಕಸ ಗುಡಿಸ್ಕೊಂಡು ಮಧ್ಯಾಹ್ನ ಅಡುಗೆ ಮಾಡಬೇಕಾಯ್ತಲ್ಲ, ಪಲ್ಯ ಒಂದೇ ಕಡಿಮೆ ಇತ್ತು ಅನ್ನೋದಕ್ಕೋಸ್ಕರ ಪಲ್ಯ ಮಾಡ್ತಾ ಇರೋದು. ಆಲ್ಮೋಸ್ಟ್ ಯಾವ ರೀತಿ ಅಂದ್ರೆ ರಜೆ ಇದ್ದಾಗ ನನ್ನ ಕೆಲಸಗಳು ಜಾಸ್ತಿ ಆಗ್ತಾವೆ ಅಂತ ಹೇಳ್ಬೋದು. ಯಾಕಂದ್ರೆ ಚಂದುಂದು ಫುಡ್ ನೋಡ್ಕೋಬೇಕು, ಆಮೇಲೆ ಚಂದನ್ ಸ್ಕೂಲಿಂದಾಯಿತು, ನನ್ನ ವೈಯಕ್ತಿಕ ಕೆಲಸಗಳಾಯಿತು, ಆಮೇಲೆ ಮತ್ತು ಟ್ಯೂಷನ್ ಮಕ್ಕಳಿಗೆ ಆಲ್ಮೋಸ್ಟ್ ರಜೆ ಇತ್ತು ಅಂದ್ರೆ ನವೋದಯದವರು ಡೈಲಿ ಟ್ಯೂಷನ್ ಎರಡು ಮಕ್ಕಳು ಸೇರೇ ಇರ್ತಾರೆ. ಅವರಿಗೆ ಒನ್ ಟೈಮ್ ಪ್ರಾಕ್ಟೀಸ್ ಮಾಡಿಸ್ಬೇಕು, ಇವ್ರಿಗೆ ಒಂದು ಟೈಮ್ ಪ್ರಾಕ್ಟೀಸ್ ಮಾಡಬೇಕು, ಮತ್ತು ಅವರಿಗೂ ಇವರಿಗೂ ಒನ್ ಅವರ್ ಡಿಫ್ರೆನ್ಸ್ ಇರುತ್ತೆ. ಹಂಗಂದ್ರೆ ಅವರು ಹತ್ತರಿಂದ ಹನ್ನೆರಡು ಗಂಟೆ ಹೋಗ್ತಾರೆ, ಇವ್ರು ಹತ್ತರಿಂದ ಒಂದು ಗಂಟೆ ತನಕ. ಹಾಗಾಗಿ ಯಾವತ್ತು ಯಾವತ್ತು ರಜೆ ಇರುತ್ತಂತಾರೆ ಅವತ್ತವತ್ತು ನನ್ನ ಕೆಲಸಗಳು ಸ್ವಲ್ಪ ಜಾಸ್ತಿ ಇರ್ತಾವಂತ ಹೇಳ್ಬೋದು ಅಷ್ಟೇ. ಯಾಕಂದ್ರೆ ಇನ್ನು ಇನ್ನೊಂದು ಇವ್ರಿಗೂ ಎಲ್ಲ ಈ ಥರ ಇದ್ರೂ ನಾನು ರಜೆ ಇದ್ದು ಬೆಳಗ್ಗೆ ಟ್ಯೂಷನ್ ಮಾಡಿದ್ರೆ ಸ್ ಮಧ್ಯಾಹ್ನ ನನಗೆ ಏನಾರ ಮಾಡ್ಕೊಳಕ್ಕೆ ಟೈಮು ಸಿಕ್ಕಂಗೆ ಆಗುತ್ತೆ ಅಂಥೇಳಿ ಆಲ್ಮೋಸ್ಟ್ ರಜೆ ಇದ್ದಾಗೆಲ್ಲ ನಾನು ಏನು ಮಾಡಿಬಿಡ್ತೀನಿ, ಬೆಳಗ್ಗೆನೇ ಟ್ಯೂಷನ್ ಹಾಕೋತೀನಿ. ಆಮೇಲೆ ಇದು ಪ್ಲಾಸ್ಟಿಕ್ಕು ಕವರಿಂದ ಮಾಡಿರೋದು ಫ್ಲವರ್ಸು ಭಾಳ ಚೆಂದಾಗುತ್ತೆ. ಯಾರಾದರೂ ಡೆಕೋರೇಷನ್ಗಂತ ಯೂಸ್ ಮಾಡ್ಬೋದು, ಹೆಂಗೂ ವೇಸ್ಟ್ ಆಗಿರುತ್ತಲ್ಲ. ಮತ್ತು ಮೇನ್ ಡೋರಿಗೂ ಹಾಕ್ಬೋದು, ಬಿಸಿಲಿಗೆ ಡೈಲಿ ಇದನ್ನು ಹಾಕಿ ಉಳಿದ ಟೈಮು ಚೇಂಜ್ ಮಾಡ್ಕೋಬೋದು, ಹಬ್ಬ ಅಮಾವಾಸ್ಯೆ ಈ ಥರ. ಈ ರೀತಿ ಚೆನ್ನಾಗಿತ್ತು. ಕಲರ್ ಕಾಂಬಿನೇಷನ್ನ ಮಾಡಿಕೊಂಡು ಮಾಡಿಕೊಂಡ್ರೆ ನೀಟಾಗಿರುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಭಾಳ ಚಂದ ಕಾಣ್ತಿತ್ತು, ಭಾಳ ವೆರೈಟಿ ವೆರೈಟಿ ಮಾಡಿದ್ರು ಅವರು. ಒಂದೊಳ್ಳೆ ನಾನೇನಾದರೂ ಅಲ್ಲಿ ಗಣಪತಿ ಕೂಡಿಸ್ದಲ್ಲಿ ಹೋದ್ರೆ ತೋರಿಸ್ತೀನಂತ. ಅಂದ್ರೆ ಪೇಪರಿಂದ ಎಲ್ಲನೂ ಹೆಂಗಂದ್ರೆ ಕಸದಿಂದ ರಸ ಅನ್ನೋ ಥರನೇ ಪೇಪರಿಂದನೇ ಯೂಸ್ ಮಾಡಿ ಡೆಕೋರೇಷನ್ ಮಾಡಿದ್ದು ಅವು ಹುಡುಗರು. ನನಗೂ ಇದು ಪೇಪರಿಂದ ಮಾತ್ರ ಭಾಳ ಇಷ್ಟ ಆಯಿತು, ಯಾಕಂದ್ರೆ ಭಾಳ ವೆರೈಟಿ.
ತಡೀತು.
ಏನಪ್ಪ ಇದು?
ಕಿತ್ಲೆ.
ಹ್ಞೂ, ಕಿತ್ತು. ಪೇಪರಿಂದ ಇದು ಸೀಸರಿಂದ ತೆಗಿ. ಒಂದು ಸೈಡ್ ಸರಿ, ಹಾಂ ಆ ಕಡೆ.
ಏಯ್, ಸ್ಕ್ರ್ಯಾಚ್ ಆಗತ್ತದ.
ಅವು ಯಾವ ಥರ ಅದ ಆ ಥರ ಅದ್ರೊಳಗೆ ಜೋಡಿಸಪ್ಪ.
ಅದ ಥರ ಜೋಡಿಸು. ಜೋಡ್ಸಕ್ ಬರ್ತೈತಿ. ಇಲ್ಲಿ ಏ ಎಲ್ಲ ಹಾಕ್ಬೇಕು ತಗೋ. ಏ ಹಾಕ್ ಏ ಏ.
ಈ ಥರ ಹಿಡ್ಕೊ. ಅನ್ನ ಕೊಟ್ಟಿದ್ದು ಹಾಕು.
ಇಲ್ಲಿ ಎಲ್ಲ ಹಾಕ್ತಿ?
ಅನ್ ಇಲ್ಲಿ ಇಲ್ಲಿ.
ಇಲ್ಲಿಗೆ ಹಾಕು. ಹಿ- ಹಿಂಗಲ್ಲ, ಹಿಂಗೆ. ಬಿ ಹಾಕು. ನಿಂತ್ಕೊ, ಬಿ ಹಾಕ್, ಬಿ ಹಾಕ್ ಚಿರು, ಬಿ ಹಾಕು. ಸಿ ಇಲ್ಲಿ.
ಏನಪ್ಪ ಇದು?
ಸಿ ಬಿ ಬಿ ಇಲ್ಲಿ ಇಲ್ಲ ಹಾಕ್. ಇಲ್ಲಿ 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 ಹಾಕ್. ಗುಡ್ ಬಾಯ್. ವಾಯ್ ಅಲ್ಲ, ವಾಯ್ ಎಲ್ಲ ಹಾಕ್ತಿ? ಇಲ್ಲ ಹಾಕ್, ಇಲ್ಲ ಹಾಕ್, ಇಲ್ಲ ಹಾಕ್ಬೇಕು. ವಾಯ್ ಇಲ್ಲ ಹಾಕು.
ಎಲ್ಲ ನಾನು ಹಾಕಿದೆ. ಡಿ ಎಲ್ಲ ಹಾಕೋದು. ಹ್ಮ್ ಎ ಇದು ವಿ ಎಲ್ಲ ಹಾಕೋದು. ವಿ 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 ಎಲ್ಲ ಹಾಕೋದು. ವಿ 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 ಅಪ್ಪ, ವಿ ವಿ.
ಅಪ್ಪ ಅವನಿಗೆ ಅಲ್ಫಾಬೆಟ್ಸ್ ಬರ್ತಾವ, ವಿ ಎಲ್ಲಿ ಹಾಕೋದಂತ ಕೇಳಿದರೆ
ಶೇಪ್ ಶೇಪ್. ಈಗ ನೋಡಿ, ಇಲ್ಲಿ ಎಲ್ಲಿ ಬರ್ತೈತೆ ನೋಡಿ. ಈಗ ಇಲ್ಲಿ ಬರ್ತೈತೆ, ಇಲ್ಲಿ ಬರ್ತೈತೆ, ಇಲ್ಲಿ ಬರ್ತೈತೆ, ಇಲ್ಲಿ ಬರ್ತೈತೆ, ಇಲ್ಲಿ ಬರ್ತೈತೆ. ಏ, ಇಲ್ಲಿ.
ಇಲ್ಲಿ ಇಲ್ಲಿ.
ಇಲ್ಲಿ ಇಲ್ಲಿ ಇಲ್ಲಿ.
ಇನ್ನು ಸಾಯಂಕಾಲ ಯಾವತ್ತೂ ನಂಗೆ ಸಾಯಂಕಾಲ ಎಲ್ಲಿ ಹೋಗೋಕೆ ಟೈಮ್ ಸಿಗಲ್ಲಲ್ಲ. ಕೆಳಗೆ ಗಣಪತಿ ಡೆಕೋರೇಷನ್ ಮಾಡ್ತಾಯಿದ್ರು ಕೆಳಗೆ, ನಮ್ಮ ಮನೆ ಕೆಳಗೆ ಹೋಗಿದ್ದೆ. ಅಂದ್ರೆ ನಮ್ಮ ಮನೆ ಪಕ್ಕಕ್ಕೆ ಇಡ್ತಾ ಇರೋದು ಗಣಪತಿನ. ಅಲ್ಲೇ ನನ್ನ ಫ್ರೆಂಡ್ ಒಬ್ರು ಇದ್ದಾರೆ, ಅವ್ರ ಫ್ರೆಂಡ್ ಮನೆಗೆ ಹೋಗಿದ್ದೆ. ಅವರು ಬ್ಲೌಸ್ ಸ್ಟಿಚಿಂಗ್ ಮಾಡ್ತಾರೆ, ಹಾಗಾಗಿ ಅವ್ರು ಬ್ಲೌಸ್ ಕಟಿಂಗ್ ಮಾಡ್ತಾಯಿದ್ರು. ಆ ವಿಡಿಯೋನ ಹಂಗೆ ಮಾತಾಡ್ಕೋತ ಇದ್ದಾಗ ಶೇರ್ ಮಾಡಿಕೊಂಡೆ, ಆಗ ವಿಡಿಯೋ ಮಾಡಿಕೊಂಡೆ. ಅಂದ್ರೆ ಆಲ್ಮೋಸ್ಟ್ ಬ್ಲೌಸ್ ಸ್ಟಿಚಿಂಗ್ ಕಟಿಂಗ್ದು ಸೇಮ್ ಇರುತ್ತೆ ಅಂತ ಗೊತ್ತಾಗಲಿ ಅಂತ. ಇದು ಯಾರೋ ಒಬ್ರು ಚಿಕ್ಕ ಮಗುವಿಂದ ಅನ್ಸುತ್ತೆ ಬ್ಲೌಸು. ಅಂದ್ರೆ ಅದು ಏನೋ ಸ್ಕೂಲಿಂದ ಸ್ಕೂಲಿಗಾಗಿ ಬೇಕಾಗಿತ್ತು ಅಂಥೇಳಿ ಕಟ್ ಮಾಡ್ತಾಯಿದ್ರು. ಹಾಗಾಗಿ ಅದನ್ನು ವಿಡಿಯೋ ಮಾಡಿಕೊಂಡೆ. ಯಾಕಂದರೆ ಯಾರೇ ಆಗಲಿ ನೀಟಾಗಿ ನೋಡಿಕೊಂಡು ಕಟಿಂಗ್ ಮಾಡಿಕೊಂಡ್ರೆ ಈಸಿಯಾಗಿ ಕಟ್ ಮಾಡ್ಬೋದು. ಯಾಕಂದ್ರೆ ಇವರು ಪರ್ಫೆಕ್ಟ್ ಟೈಲರು, ಇವರು ಮಂದಿ ಬಟ್ಟೆ ಎಲ್ಲ ಹೊಲಿತಾರೆ ಮತ್ತು ಬೋಟಿಕ್ ಬೋಟಿಕಲ್ಲಿನೂ ಬ್ಲೌಸ್ನ ಸ್ಟಿಚ್ ಮಾಡ್ತಾರೆ. ಹಾಗಾಗಿ ಇವ್ರು ಪರ್ಫೆಕ್ಟ್ ಟೈಲರು. ಈಗ ನಾನು ನಿನ್ನೆ ಒಂದು ಸ್ಟಿಚಿಂಗ್ ವಿಡಿಯೋ ಹಾಕಿ ಕಟಿಂಗ್ದು ಸೇಮ್ ಆಲ್ಮೋಸ್ಟ್ ನಂದು ಅವ್ರದ್ದು ಸೇಮನೇ ಐತಿ ನೋಡ್ರಿ, ಏನೂ ಚೇಂಜಸ್ ಇಲ್ಲ. ಯಾರಾದರೂ ನೋಡಿದ್ರಿ ಅಂದ್ರೆ ಗೊತ್ತಾಕ್ಕೇತಿ. ಅದಕ್ಕೆ ಅದನ್ನು ಹಂಗೆ ಇಬ್ಬರು ಮಾತಾಡ್ಕೋತ ಕೂತ್ಕೊಂಡಾಗ ಅವ್ರು ಕಟಿಂಗ್ ಮಾಡ್ತಾಯಿದ್ರು, ಅದನ್ನು ನಾನು ವಿಡಿಯೋ ಮಾಡಿಕೊಂಡೆ. ಅಂದ್ರೆ ಆಲ್ಮೋಸ್ಟ್ ಖಾಲಿ ಇದ್ರೂ ನಾನು ಏನು ಟೈಮ್ ಹಾಳಂತ ಮಾಡಲ್ಲ. ಯಾಕಂದ್ರೆ ಇವಾಗ ಬೆಳಗ್ಗೆ ಟ್ಯೂಷನ್ ಮಾಡೀನಿ ಅಂದ್ರೆ ಮಧ್ಯಾಹ್ನ ಫ್ರೀ ಇದ್ನಿ ಅಂದ್ರೆ ನಾನು ಏನೋ ಸ್ಟಿಚಿಂಗ್ ದರ ಆಯಿತು, ಇಲ್ಲ ಗುಚ್ಚು ಕಟ್ಟೋದರ ಆಯಿತು, ಎಟ್ಲೀಸ್ಟ್ ಲಾಸ್ಟ್ ನನಗೇನು ಇಲ್ಲ ಅಂದರೂ ನನ್ನ ಪಾಡಿಗೆ ನಾನು ಓದ್ಕೊಂಡು ಕುಂತಿರ್ತೀನಿ, ಇಲ್ಲಾಂದ್ರೆ ಚಂದುಗೆ ಓದಿಸ್ಕೊತ ಕೂತಿರ್ತೀನಿ. ಯಾರು ಯಾರ ಮನೆಗೂ ಹೋಗೋದು ಭಾಳ ಕಡಿಮೆ. ಅದ್ರ ರಜೆ ಇತ್ತು, ಟ್ಯೂಷನ್ ಇದ್ದಿದ್ದಿಲ್ಲ, ಕೆಳಗಡೆ ಹೋಗಿದ್ನಿ ಅಂದ್ರೆ ಇವ್ರು ನನ್ನ ಫ್ರೆಂಡು ಅವ್ರ ಮನೆಗೆ ಹೋಗಿರ್ತೀನಿ ಅಷ್ಟೆ. ಅಲ್ಲಿ ಹೋದ್ರೂ ಏನು ಸುಮ್ಮನೆ ಟೈಮ್ ಪಾಸ್ ಆತಲ್ಲ, ಅವ್ರ ಪಾಡಿಗೆ ಅವರು ತಮ್ಮ ಕೆಲಸ ಮಾಡ್ತಿರ್ತಾರೆ, ಕಟಿಂಗ್ದು ಸ್ಟಿಚಿಂಗ್ದು. ಅದ್ರ ಬಗ್ಗೆನೇ ಏನಾರ ಡೌಟ್ಸ್ ಇತ್ತು ಅಂದ್ರೆ ಆ ಡೌಟ್ಸ್ನ ಹಂಗೆ ಕೇಳಿಕೊಂಡು ಮಾತಾಡ್ತಾ ಇರ್ತೀವಿ. ಇವರು ನಮ್ಮ ಕಡೆದವರು, ಬಿಜಾಪುರದವ್ರು. ನೀವು ನೀವು ಗಣಪತಿಗೆ ಏನೆಲ್ಲ ಡೆಕೋರೇಷನ್ಗೆ ಏನೇನು ಯೂಸ್ ಮಾಡಿಕೊಂಡು ಡೆಕೋರೇಷನ್ಗೆ ಡೆಕೋರೇಷನ್ ಐಟಮ್ಸು ಮಾಡಿರಿ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ನಾನು ಬಂದು ಅವ್ರು ನಮ್ಮ ಮನೆ ಹತ್ತಿರ ಗಣಪತಿ ಕೂಡಿಸ್ತಾ ಇದ್ದಾರಲ್ಲ, ಅವರಿಗೆ ಪೇಪರಿಂದ ಬರುತ್ತಲ್ಲ ಆ ಆ ಥರ ಒಂದು ಈ ಥರ ಪ್ಲಾಸ್ಟಿಕ್ಕಿಂದ ಫ್ಲವರ್ಸ್ನ ಮಾಡಿ ತೋರಿಸ್ಕೊಟ್ಟೆ ಅಷ್ಟೇ. ನಾನು ನನಗೆ ಮಾಡ್ಕೊಡೋಕೆ ಟೈಮ್ ಇಲ್ಲ ಅಂತೇಳಿ ನಾನು ತೋರಿಸ್ಕೊಟ್ಟೆ, ಅವರು ಮಾಡಿಕೊಂಡ್ರು.